ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ಹೆಸ್ರು ಕಾಳ್ದು ಮೊಳಕೆ ಬರ್ಸಿದ್ದೀನಿ. ಕೆಲವರು ಬಟ್ಟೆ ಕಟ್ಟಿಡಬೇಕು ಹಾಗೆ ಹೀಗೆ ಅಂತಾರೆ. ಬಟ್ಟೆಗೇನು ಕಟ್ಟಿಡೋದು ಬೇಕಾಗಿಲ್ಲ. ಅಲ್ಲಿ ನೋಡಿ, ನಾನು ನಿನ್ನೆ ಬೆಳಗ್ಗೆ ಒಟ್ಟು ಬೆಳಗ್ಗೆ ನೆನೆ ಇಟ್ಟರೆ ರಾತ್ರಿ ನೀರೆಲ್ಲ ಬಸ್ತು ಚೆನ್ನಾಗಿದೆ. ಪಾತ್ರೆಯಲ್ಲೇ ನೆನೆ ಇಟ್ಟಿದ್ದು, ಇದೇ ಪಾತ್ರೆಯಲ್ಲೇ ನಾನು ಮುಚ್ಚಿಟ್ಟಿದ್ದು. ಮೊಳಕೆ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಈ ಥರ ಪಾತ್ರೆಯಲ್ಲಿ ಬೆಳಗ್ಗೆ ನೆನೆ ಇಟ್ಟು ರಾತ್ರಿ ಮಲಗುವಾಗ ನೀರು ಹತ್ತ ಬಸ್ದುಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಸಾಕು. ನೋಡಿ ಹೆಂಗೆ ಮೊಳಕೆ ಬಂದಿದೆ ನೋಡಿ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಬಟ್ಟೆ ಕಟ್ಟೋದು ಏನು ಬೇಕಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ ಅಲ್ವಾ. ಈ ಥರ ಮೊಳಕೆ ಕಟ್ಕೊಂಡು ಪಲ್ಯ ಸಾರು ಎಲ್ಲ ಮಾಡ್ಬೋದು. ಹಸಿದೆ ಹಾಗೆ ತಿನ್ಬೋದು. ಇದಕ್ಕೊಂದು ಸ್ವಲ್ಪ ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ ಎಲ್ಲ ಹೆಚ್ಚಾಕೊಂಡು ಇದು ಸ್ನ್ಯಾಕ್ಸ್ ಥರ ಇದು ಚೆನ್ನಾಗಿರುತ್ತೆ ನೋಡಿರಿ. ಸಾಲಿಡ್ ಎಲ್ಲ ಹಸಿದೆ ಹಂಗೆ ತಿನ್ಬೋದು ನೋಡಿರಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನ ಹಂಗೆ ಇದಕ್ಕೆಲ್ಲ ಮಿಕ್ಸ್ ಮಾಡಿಕೊಂಡು ತಿನ್ಬೋದು ನೋಡಿರಿ. ಒಂಚೂರು ಹಸಿ ಕೊಬ್ಬರಿ ಹಾಕ್ಕೋಬೇಕು, ನಿಂಬೆಹಣ್ಣು, ಆಮೇಲೆ ಉಪ್ಪು, ಇನ್ನೇನು ಕ್ಯಾರೆಟು, ಸೌತೆಕಾಯಿ, ಮಾಮೂಲಿ ಹಸಿ ತರಕಾರಿ ನಿಮ್ಗೆ ಏನು ಇಷ್ಟನೋ ಅದು ಹಾಕ್ಕೋಬೋದು. ಗಡ್ಡೆಕೋಸು ಹಾಕ್ಕೋಬೋದು. ಎಲ್ಲದು ಹಾಕ್ಕೊಂಡು ಇದನ್ನ ಹಂಗೆ ತಿಂದರೆ ಚೆನ್ನಾಗಿರುತ್ತೆ ತುಂಬ. ಚಪಾತಿಗೂ ಚೆನ್ನಾಗಿರುತ್ತೆ, ಹಂಗೆ ಸ್ನ್ಯಾಕ್ಸಿಗೂ ಚೆನ್ನಾಗಿರುತ್ತೆ. ಹಂಗೆ ತಿನ್ಬೋದು ಹಸಿದು. ಹೆಲ್ತಿ ಫುಡ್ಡು, ಡಯಟ್ ಫುಡ್ಡು, ಡಯಟ್ಗಂತೂ ತುಂಬ ಒಳ್ಳೇದಿದೆ ಹೆಸರು ಕಾಳು. ನೋಡಿ ಮಾಡ್ಕೊಳ್ಳಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ನೋಡಿ, ಇದು ಹೆಸರು ಕಾಳು ಮೊಳಕೆ ಬರಿಸಿ ಪಲ್ಯ ಮಾಡ್ತಾ ಇದ್ದೀನಿ. ಒಗ್ಗರಣೆಗೆ ಹಾಕ್ತಾ ಇದ್ದೀನಿ ಇವಾಗ. ಸಾಸಿವೆ, ಜೀರಿಗೆ, ಕರಿಬೇವು. ಇದು ಮೊಳಕೆ ಕಟ್ಟಿ ಆಮೇಲೆ ಇದನ್ನು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ರೀ ಪಾತ್ರೆಯಲ್ಲಿ. ಕುಕ್ಕರಲ್ಲಿ ಮೆತ್ತಗಾಗುತ್ತೆ, ಕುಕ್ಕರಲ್ಲಿ ಇಡಬಾರ್ದು. ಪಾತ್ರೆಯಲ್ಲಿ ಬೇಯಿಸಿ ಬಸ್ಕೊಂಡಿದ್ದೀನಿ, ನೀರೆಲ್ಲ ತೆಗ್ದಿದ್ದೀನಿ. ಉದುರು ಪಲ್ಯ ಮಾಡ್ತಾ ಇದ್ದೀನಿ, ಇದು ಉದುರು ಪಲ್ಯ ಮಾಡ್ತಾ ಇದ್ದೀನಿ. ಇದು ನೋಡಿ, ಸಾಸಿವೆ ಜೀರಿಗೆ ಹಾಕೀನಿ, ಕರಿಬೇವು ಹಾಕ್ತಾ ಇದ್ದೀನಿ, ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಆಮೇಲೆ ಇದು ಕಾಳಿಗೆ ಉಪ್ಪಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ ರೀ ಇದನ್ನು. ನೋಡಿ, ಒಂದು ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ತಾ ಇದ್ದೀನಿ ಪಲ್ಯಕ್ಕೆ. ಹಸಿ ಕೊಬ್ಬರಿ ಇದ್ರೆ ಚೆನ್ನಾಗಿಕ್ಕೆ. ಒಗ್ಗರಣೆಗೆ ಒಂಚೂರು ಉಪ್ಪು ಹಾಕ್ತಾ ಇದ್ದೀನಿ, ಒಗ್ಗರಣೆಗೆ ಒಂಚೂರು ಉಪ್ಪು ಹಾಕಿದ್ದೀನಿ. ಆಮೇಲೆ ಇದೆಲ್ಲ ಹಾಕಿ ಕೈ ಆಡೋದಷ್ಟೆ. ಆಫ್ ಮಾಡಿದ್ರು. ಒಗ್ಗರಣೆಗೆ ಹಾಕಿ ಸ್ವಲ್ಪ ಹಿಂಗೆ ಮಾಗಿಸ್ಬಿಡ್ಬೇಕ್ರಿ. ಉದುರು ಪಲ್ಯ ಇಷ್ಟೇ ಆಗೋದಿದು.
ನೋಡಿ, ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಇದೆಲ್ಲ ಆದಮೇಲೆ ಲಾಸ್ಟಿಗೆ ನಿಂಬೆಹಣ್ಣು ಹಿಂಡಬೇಕು. ನೋಡಿ, ಈ ಥರ ಪಲ್ಯ ನೀವು ಮಾಡಿಕೊಂಡು ಟೇಸ್ಟ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.